ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕ್ಕೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.
ಅಜ್ಜಿ, ಮನೆ ತಕ ಗಾಡಿ ಹೊಡ್ಕ ಬರ್ತೀನಿ, ಯಾಕೆ ಇಲ್ಲೇ ನಿಲ್ಸ್ಬಿಡು ಅಂತ ಹೇಳ್ದೆ.
ರಮಣ, ಬೇಡ, ಇಲ್ಲಿಂದ ಸ್ವಲ್ಪ ದೂರ ತಾನೇ ನಡ್ಕೊಂಡು ಹೋಗ್ತೀನಿ, ಲಗೇಜ್ ಎಲ್ಲ ಇಲ್ಲಿ ಬಿಡು.
ಗೂಬೆ ಮುತ್ಕಿ ನನ್ನನ್ನ ಕುಲ್ಡಿ ಮಾಡ್ಬಿಟ್ಟು ಇಲ್ಲಿಂದ ಮನೆ ತಕ ನಡ್ಕೊಂಡ್ ಬೇರೆ ಕರ್ಕೊಂಡು ಹೋಯ್ತಾಳೆ ಇವಳು. ಈ ಕಣ್ಣನ್ನ ಮುಚ್ಕೋತೀನಿರಪ್ಪ, ಯಾರನ್ನ ಊರಲ್ಲಿ ಇರೋರು ನೋಡಿದ್ರೆ ಏನು ಅಂತ ಕೇಳ್ತಾರೆ, ಏನ್ ಹೇಳಿ ಈ ಮುತ್ಕಿ ಗೂಸ ಕೊಟ್ಲು ಅಂತ ಹೇಳ ನಾನು.
ಅಜ್ಜಿ ನೋಡ್ಕೋ, ಎಲ್ಲ ಐಟಮು ಕೆಳಗಡೆ ಇಳ್ಸಿದ್ದೀನಿ. ನಾನು ಗಾಡಿ ತಗೊಂಡು ಊರ್ಗ್ ಹೋಯ್ತೀನಿ ಇವಾಗ. ಹುಷಾರಾಗೆ ಮನೆ ಕಡೆ ಹೋಗು.
ಸರಿ ರಮಣ, ಮದ್ವೆಗೆ ಬರೋದ್ನ ಮರಿಬೇಡ.
ಆಯ್ತು ಕಣಜ್ಜಿ, ಬರ್ತೀನಿ.
ಲೇ ಶಾಂತಮ್ಮ, ಒಂದ್ ಕಣ್ಮೇಲೆ ಕೈ ಕಂಡು ಏನ್ ಮಾಡ್ತಾ ಇದ್ಯಾ? ಬಾಯಿ, ಲಗೇಜ್ನೆಲ್ಲ ನನ್ನ ತಲೆ ಮೇಲೆ ಎತ್ತು. ಯಾಕೆ ಕಣ್ ಮುಚ್ಕೊಂಡಿದ್ಯಾ? ಏನ್ ನೀನು ಮದ್ವೆ ಹೆಣ್ಣ? ಯಾರು ಗಂಡ್ ಕೊಡಲ್ಲ ಅನ್ನಕ್ಕೆ? ಮದ್ವೆ ಆಗಿ ಮಕ್ಳಾಗಿ ಇನ್ನೇನ್ ಸಾಯೋ ಮಟ್ಟಕ್ಕೆ ಹೋಗಿದ್ಯಾ? ಏನಾಗಲ್ಲ, ಯಾರು ನೋಡಿದ್ರು ಏನ್ ಆಡ್ಕೊಳ್ಳಲ್ಲ, ತೆಗಿ ಕೈನ.
ಏ ಗೂಬೆ ಮುತ್ಕಿ, ಸಾಯೋ ಅಂತ ಹೋಗಿರೋದು ನೀನು, ನಾನಲ್ಲ. ಇನ್ನು ನಾನು ತುಂಬಾ ವರ್ಷ ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಇವಾಗಲೇ ನನ್ನ ಗೊಟಕ್ ಮಾಡ್ಬೇಡ ನೀನು.
ಬೇಗ ಬಾರೆ ಶಾಂತಮ್ಮ, ಬೇಗ ಬಂದು ಈ ಲಗೇಜ್ನೆಲ್ಲ ನನ್ನ ತಲೆ ಮೇಲಿಕ್ಕು.
ಅಜ್ಜಿ, ನಾನೇ ಒತ್ಕೋತೀನಿ ಬಿಡು, ನೀನೇನು ಒತ್ಕೋಬೇಡ.
ಏ ಮಾರ್ಕೆಟ್ ಅಲ್ಲೆಲ್ಲ ನೀನೇ ಹೊತ್ಕೊಂಡ್ ಬಂದಿದ್ಯಾ? ಅಲ್ಲಿಂದ ಊರ್ವರೆಗೂ ಬರೋವರೆಗೂ ನೀನೇ ಹೊತ್ಕೊಂಡ್ ಬಂದಿದ್ಯಾ? ಇಲ್ಲಿಂದ ನಾನು ಹೊತ್ಕೊಂಡು ಹೋಗ್ತೀನಿ, ಏನಾಗಲ್ಲ ಬಾರೆ.
ಈ ಗೂಬೆ ಮುತ್ಕಿ ಪ್ಲಾನ್ ಏನು ಅಂತ ಗೊತ್ತಾಯ್ತಲ್ವಲ್ಲ, ಏನಾಗ್ಲಿ ನನ್ ಕಣ್ ಬೇರೆ ನೋಯ್ತೈತೆ, ಆ ಲಗೇಜ್ನ ಅವಳೇ ಹೊತ್ಕೊಂಡು ಹೋಗ್ಲಿ. ಅಜ್ಜಿ ಉಳೋದಿಯಾ, ಒಂಚೂರು ನೋಡ್ಕೊಂಡು ಎತ್ಕೋ.
ಏ ಶಾಂತಮ್ಮ, ನಾನು ವಯಸ್ಸು ಹುಡುಗಿದ್ದಾಗ ಐದೈದು ಮುದ್ದೆ ಉಂಡಿ ಗಟ್ಟಿಯಾಗಿದ್ದೀನಿ ಕಣೆ. ನಾನು ನಿನ್ಗಿಂತ ಶಕ್ತಿಗಿದ್ದೀನಿ, ಉಳ್ಳೋಗೋದು ನೀನು, ನಾನಲ್ಲ.
ಸರಿ ಅಜ್ಜಿ, ಈ ಬ್ಯಾಗ್ ಆದ್ರೂ ಎತ್ಕೊಳ್ಳ ನಾನು.
ಲೇ ಶಾಂತಮ್ಮ, ದೊಡ್ಡ ಅಂಡೆ ಎತ್ಕೊಂಡವಳಿಗೆ ಚಿಕ್ಕ ಲೋಟ ಎತ್ಕೊಳಕ್ಕಾಗಲ್ವಾ? ಕೊಡು ನನ್ನ ಕೈಗೆ ಅದನ್ನ.
ಕಾಗೆ ಮುತ್ಕಿ ತಗೋ, ಇದನ್ನು ಹೊತ್ಕೊಂಡ್ ಬಾ ನೀನೇನೆ.
ಏ ರಾಜಮ್ಮಜ್ಜಿ, ಇಷ್ಟೊಂದು ಲಗೇಜ್ ತಗೊಂಡು ಎಲ್ಗೋಯ್ತಾ ಇದ್ಯಾ?
ಏ ನಮ್ಮೂರಲ್ಲಿ ಇನ್ನೂ ಮನುಷ್ಯರು ಬದುಕವ್ರೆ, ಯಾರು ನನ್ನ ಕೇಳಲ್ಲ ಅನ್ಕಂಡೆ. ಹೆಂಗೋ ಈ ಮುದ್ಕಾದ್ರೂ ಕೇಳದ್ನಲ್ಲ, ನಂಗೆ ಬಹು ಖುಷಿ ಆಗೋಯ್ತು. ಫಸ್ಟ್ ಎಲ್ಲ ಒಪ್ಪಿಸ್ಬಿಡ್ಬೇಕಿದ್ದನ. ಅದು ರಾಮಯ್ಯ, ನಾಳೆ ಯೂಟ್ಯೂಬ್ ರಾಮಕ್ಕಂಗೆ ಗಣ್ಣೋರ್ ಬತ್ತವ್ರೆ, ಅದಕ್ಕೆ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋಯ್ತಾ ಇದೀನಿ. ನಾಳೆ ಮಿಸ್ ಮಾಡ್ಬೇಡ, ನೀನು ಬಂದ್ಬಿಡು.
ಓ, ಆ ವಿಷಯನಾ? ಗೊತ್ತು ಕಣಜ್ಜಿ, ಗೊತ್ತು. ನೀನೇ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿದ್ದಲ್ಲ, ನಾನೇ ಮರ್ಗುಳಿ ಮರ್ತ್ಬಿಟ್ಟಿದ್ದೆ.
ನಾನಾವಾಗ ಹೇಳ್ದೆ ರಾಮಯ್ಯ?
ಏ ಕಾಗೆ ಮುತ್ಕಿ, ಒಂದು ವಿಷಯನ 10 ಸಲ ಹೇಳಿರ್ತೀಯ, ಊರವ್ರಿಗೆಲ್ಲ ಗೊತ್ತಾಗಬೇಕು ಅಂತ. ಇದನ್ನು ಹಂಗೆ ಹೇಳಿದ್ಯೇನೋ, ನಾನೇ ಯಾವಾಗ ಹೇಳ್ದೆ ಅಂತ ಕೇಳ್ತಾ ಇದ್ಯಾ?
ಏ ಆವಾಗ್ಲೇ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋದಲ್ಲ ಅಜ್ಜಿ ನನ್ಗೆ.
ಹೇಳಿರ್ತೀನೇನಪ್ಪ, ಏನೋ ವಯಸ್ಸಾಯ್ತಲ್ಲ ಮರ್ತೋಯ್ತು. ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ನಾಳೆ ಬಂದ್ಬಿಡು. ಯೂಟ್ಯೂಬ್ ರಾಮಕ್ಕಂಗೆ ಗಣ್ಣೋರ್ ಬತ್ತವ್ರೆ, ನೀನೇ ಮುಂದೆ ನಿಂತು ಮಾಡಿವಂತೆ ಬಂದ್ಬಿಡು.
ಏ ನಾನು ಆವಾಗ್ಲೇ ಹೇಳಿಲ್ವಾ ಅಜ್ಜಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ನಾನು ಅಂತ. ನೀನು ಒಬ್ಳೇ ಮಾರ್ಕೆಟ್ಗೆ ಹೋಗಿದ್ದೇನಜ್ಜಿ? ಇಷ್ಟೊಂದಲ್ಲ ಐಟಮ್ನ ಎತ್ಕೊಂಡು ಹೋಗಕ್ ಆಯ್ತದ ನಿನ್ ಕೈಲಿ?
ಏ ಇಲ್ಲ ರಾಮಯ್ಯ, ಶಾಂತಮ್ಮ ಮಾರ್ಕೆಟ್ಗೆ ಹೂವು ತಗೊಂಬರಕ್ ಬಂದಿದ್ಲು, ಹಂಗೆ ಅವಳ ಜೊತೆ ಮಾಡ್ಕೊಂಡು ಈ ಐಟಮ್ ಎಲ್ಲ ತಗೊಂಡು ಅಲ್ಲಿಂದ ಹೊತ್ಕೊಂಡು ಬಂದ್ಬಿಟ್ಟೆ.
ಏ ಕಾಗೆ ಮುದ್ಕಿ, ಮಾರ್ಕೆಟ್ ಅಲ್ಲೆಲ್ಲ ನಾಯಿ ತರ ಅಲ್ಸ್ಬಿಟ್ಟು ಎಲ್ಲ ಐಟಮ್ನು ನನ್ನ ತಲೆ ಮೇಲೆ ಹಾಕ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿವರೆಗೂ ನಾನು ಹೊತ್ಕೊಂಡ್ ಬಂದಿದ್ದೀನಿ. ಇವಾಗ ನಾನು ಹೊತ್ಕೊಂಡ್ ಬಂದೆ ಅಂತ ಹೇಳ್ತಾ ಇದ್ಯಾ? ನಿನ್ನ ಐಡಿಯಾ ಏನು ಅಂತ ನನಗೂ ಗೊತ್ತಾಗೋಯ್ತು ಇವಾಗ.
ಏ ಶಾಂತಮ್ಮ, ನಿಂಗೆ ತಲೆಯಲ್ಲಿ ಹೊಸಿನೂ ಬುದ್ಧಿ ಇಲ್ಲ, ಇಂಥ ಕೆಲ್ಸನ ಮಾಡೋದು ನೀನು?
ಯಾಕೆ ರಾಮಜ, ಬಾಯಿಗೆ ಬಂದಂಗೆಲ್ಲ ಬೈತಾ ಇದ್ಯಾ? ನಾನೇನ್ ತಪ್ಪು ಮಾಡಿದೆ ಅಂತದು?
ಅಲ್ಲ, ಮಾರ್ಕೆಟ್ ಇಂದ ಅಜ್ಜಿ ಜೊತೆ ಕೈ ಬೀಸ್ಕೊಂಡ್ ಬಂದಿದ್ಯಾ? ಅಜ್ಜಿ ಲಗೇಜ್ ಎಲ್ಲ ಎತ್ಕೊಂಡ್ ಬರ್ಬೇಕಾಯ್ತು ತಾನೇ? ಇಂಥ ಬುದ್ಧಿ ಕಲ್ತಿದ್ಯಾ ನೀನು? ವಯಸ್ಸಾದವಳ ಮೇಲೆ ಅಷ್ಟೊಂದ್ ಲಗೇಜ್ ಎಲ್ಲ ಹಾಕ್ಬಿಟ್ಟು ಕೈ ಬೀಸ್ಕೊಂಡ್ ಬರ್ತಾ ಇದೆಯಲ್ಲ ನೀನು.
ಏಯ್ ಕುಳ್ಡ್ ಮುದ್ಕ, ಕೈ ಎಲ್ಲಿ ಬಿಸ್ಕ ಬರ್ತಾ ಇದ್ದೀನಿ? ಕಣ್ ಮೇಲೆ ಕೈ ಇಕ್ಕ ಬರ್ತಾ ಇದ್ದೀನಿ. ನನ್ ಕಷ್ಟ ನನ್ಗಾಗೈತೆ, ನೀನ್ ಇಲ್ಲಿ ಪುರಾಣ ಓದ್ತಾ ಇದ್ಯಾ? ಏ ಮುದ್ಕಿ, 32 ಅಲ್ಲೂ ಬಿಟ್ಕೊಂಡು ನಗ್ತಾ ಇದ್ಯಾ? ಎಲ್ಲೋದ್ರೂ ನನ್ನ ಅವಮಾನ ಮಾಡೋದ್ ಬಿಡಲ್ಲ ನೀನು. ಅದು ರಾಮಜ, ಮಾರ್ಕೆಟ್ ಇಂದ ನಾನೇ ಎತ್ಕೊಂಡ್ ಬಂದೆ, ಇಲ್ಲಿಂದ ಅಜ್ಜಿನೇ ಎತ್ಕೊತೀನಿ ಅಂತೂ ಅದಕ್ಕೆ ಕೊಟ್ಬಿಟ್ಟೆ ಕಣ್ ರಾಮಜ.
ಏಯ್ ಶಾಂತಮ್ಮ, ಸುಳ್ಳು ಹೇಳ್ತಾ ಇದ್ಯಾ? ಅಜ್ಜಿ ಮುಚ್ಚಿ ನೋಡು ಹೆಂಗ್ ಸ್ವರ್ಗ ಹೋಗದೆ ಅಂತ. ಬೆಳಗಿಂದ ಲಗೇಜ್ ಎಲ್ಲ ತಲೆ ಮೇಲೆ ಇಕ್ಕೊಂಡಂಗೆ ಸ್ವರ್ಗ ಹೋಗದೆ.
ಏ ಗೂಬೆ ಮುದ್ಕ, ಈ ಮುದ್ಕಿ ನಿನ್ ಮುಂದೆ ಆಕ್ಟಿಂಗ್ ಮಾಡ್ತಾವಳೆ, ನಿನ್ಗೆ ಕಣ್ಣಿಗೆ ಕಾಣ್ತಾನೆ ಇಲ್ಲ.
ಏ ಶಾಂತಮ್ಮ, ವಯಸ್ಸಾದ ಮೇಲೆ ಇಷ್ಟೊಂದು ಲಗೇಜ್ನೆಲ್ಲ ಹಾಕೊಂಡು ಕರ್ಕೊಂಬಂದಿದ್ಯಲ್ಲ, ನಿಂಗೆ ಒಂಚೂರು ಮಾನ ಮರ್ಯಾದೆ ಇಲ್ಲ ಶಾಂತಮ್ಮ ನೀನು. ಊರಲ್ಲೂ ಹಿಂಗೆ ಮಾಡ್ತೀಯಾ, ಅಲ್ಲಿ ಮಾರ್ಕೆಟಲ್ಲೂ ಹಿಂಗೆ ಮಾಡ್ತೀಯಾ? ನೀನು ಒಳ್ಳೆ ಬುದ್ಧಿ ಕಲಿಯಲ್ಲ ಬಿಡು.
ಇವಳೊಬ್ಳು ಬಾಕಿ ಇದ್ಲು ಕಮಲಮ್ಮ ನಂಗೆ ಹೇಳಕ್ಕೆ. ಇಲ್ಲ ಕಮಲಮ್ಮ, ಮಾರ್ಕೆಟ್ ಇಂದ ನಾನೇ ಎತ್ಕೊಂಡ್ ಬಂದಿದ್ದು, ಅಜ್ಜಿ ಇಲ್ಲಿ ಮಾತ್ರ ಎತ್ಕೊತೀನಿ ಅಂತೂ.
ಏಯ್ ಹೇಳಿದ್ನ ಎಷ್ಟಲ್ಲಿ ಹೇಳ್ತೀಯಾ? ಆ ಭಾರ ಎಲ್ಲ ಇಸ್ಕೋ, ನಿನ್ ತಲೆ ಮೇಲೆ ಇಕ್ಕೋ ಫಸ್ಟು.
ಲೇ ಕಮ್ಲಿ ಗುಮ್ಲಿ, ಮಾರ್ಕೆಟ್ ಇಂದ ನಾಯಿ ತರ ತಲೆ ಮೇಲೆ ನಾನೇ ಇಕ್ಕೊಂಡ್ ಬಂದಿರೋದು, ನಿನ್ ಕಣ್ಣಲ್ಲಿ ನೋಡಿಲ್ಲ, ಇಲ್ಲಿ ಬಂದು ಬಾಯಿ ಬಂದಂಗೆ ಬೊಗಳ್ತಾ ಇದ್ಯಾ ನೀನು.
ಏಯ್ ಶಾಂತಮ್ಮ, ಅವಾಗಿಂದ ಕಮಲಮ್ಮ ಹೇಳ್ತಾ ಇಲ್ವಾ ಲಗೇಜ್ ಎಲ್ಲ ಇಸ್ಕೊಂಡು ನಿನ್ ತಲೆ ಮೇಲೆ ಇಕ್ಕೋ ಅಂತ? ಎರಡ್ ಸಲ ಹೇಳ್ಬೇಕು ನಿನ್ಗೆ. ವಯಸ್ಸಾಗಿರೋ ಮುತ್ಕ ಮುತ್ಕಿಂಗ್ ನೋಡಿದ್ರೆ ಗೌರವ ಕೊಡ್ಬೇಕು, ಅದು ಬರಲ್ವಾ ನಿಂಗೆ?
ಏ ಮುದ್ಕ, ವಯಸ್ಸಾಗಿರೋಳು ಅಂತಾನೆ ಅಲ್ಲಿಂದ ಸುಮ್ಮನೆ ಬಂದಿದ್ದೀನಿ, ಇಲ್ಲಾಂದ್ರೆ ಇವಳನ್ನ ಒಂದ್ ಕೈ ಎಲ್ಲ ಎರಡ್ ಕೈ ನೋಡ್ಕೊಂಡ್ಬಿಡ್ತಾ ಇದ್ದೆ ನಾನು. ಒಂದೇ ಒಂದು ಪೆಗ್ಗಿಗೆ ತಲೆ ಗಿರಿ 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 ಅಂತದೆ. Wow wow wow. Shanthamma aunty, ನಿನ್ ಕಣ್ಗೆ ಏನಾಯ್ತು? ಯಾಕೆ ಕಣ್ಮೇಲೆ ಕೈ ಇಟ್ಕೊಂಡ್ ಕೂತಿದ್ಯಾ? ಏ ಮಂಜ ಗುಜ್ಜ, ಈ ಜನ ಕಣ್ಣು ಕಾಣ್ಲಿಲ್ವಾ? ನಾನೇನ ಕಂಡಿದ್ದು? ಆಂಟಿ, ಇಷ್ಟೊಂದಲ್ಲಿ ನೀನೇ ಸೂಪರ್ ಆಗಿ ಕಂಡಿದ್ದು, ಅದಕ್ಕೆ ನಿನ್ನೆ ಕೇಳ್ತಾ ಇದ್ದೀನಿ, ಏನಾಯ್ತು ನಿನ್ ಕಣ್ಗೆ?
ಹೌದು ಕಣೆ ಶಾಂತಮ್ಮ, ನಾನು ಕೇಳ್ಬೇಕು ಅನ್ಕೊಂಡಿದ್ದೆ, ಏನಾಯ್ತು ನಿನ್ ಕಣ್ಗೆ?
ಇವ್ನ ಯಾವನೋ ಮಂಜ ಬಂದು ಎಲ್ಲಾನು ನನ್ ಕಡೆ ತಿರ್ಗಿಸ್ಬಿಟ್ಟ. ಅವ್ರ ಹೆಂಗೋ ಮುತ್ಕಿ ಕಡೆ ತಿರ್ಕೊಂಡು ಮಾತಾಡ್ತಾ ಇದ್ರು. ಇವ್ನ ಅವನಲ್ಲ ಮಂಜ, ಏ ಮಂಜ ಗುಜ್ಜ ಸಿಕ್ಕು ನಿಂಗ್ ಮಾಡ್ತೀನಿ. ಏನ್ ಶಾಂತಮ್ಮ ಆಂಟಿ, ಫುಲ್ ಹ್ಯಾಪಿ ಆಗಿದ್ಯಾ? ಬೇಗ ಹೇಳು, ಬೇಗ ಹೇಳು, ಏನಾಯ್ತು ನಿನ್ ಕಣ್ಗೆ?
<laughs> ಶಾಂತಮ್ಮ ಹೇಳು, ಎಲ್ಲಾರು ಕೇಳ್ತಾವ್ರೆ ನಿನ್ ಕಣ್ಗೆ ಏನಾಯ್ತು ಅಂತ, ಬೇಗ ಹೇಳು ಶಾಂತಮ್ಮ.
ಏ ಗೂಬೆ ಮುತ್ಕಿ, ಅವಕಾಶ ಸಿಕ್ಲಿ ಅಂತಾನೆ ಕಾಯ್ತಾ ಇರ್ತಾಳೆ. ಏನಂತ ಹೇಳದಪ್ಪ ಇವ್ರಿಗೆಲ್ಲ ಇವಾಗ? ಶಾಂತಮ್ಮ ಆಂಟಿ, ಯಾರೋ ನಿನ್ ಕಣ್ಗೆ ಪಂಚ್ ಕೊಟ್ಟಂಗವ್ರೆ, ಯಾರ್ ಕೊಟ್ಟಿದ್ದು? ಲೇ ಮಂಜ, ಬಂದ್ರೆ ನಿನ್ ಕೈ ಕಾಲ್ ತಿರ್ಗಿಸ್ಬಿಡ್ತೀನಿ, ನೀನ್ ತಿರ್ಗಿಸೋದಲ್ಲ, ನಾನ್ ತಿರ್ಗಿಸ್ಬಿಟ್ರೆ ಪರ್ಮನೆಂಟ್ ಆಗಿ ತಿರ್ಕೊಂಡ್ಬಿಡ್ತವೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸಾಕು. ಯಾಕೋ ಆಂಟಿ ಫುಲ್ ಗರಂ ಆಗವ್ರಲ್ಲ, ಏನಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಬಾಯಿ ಬಿಡಿಸ್ಬಿಡೋಣ ಇರು. ಅದ ವಯಸ್ಸಲ್ಲಿ ಚಿಕ್ಕವನು ಅಂತ ನಾನ್ ಕೇಳಿದ್ರೆ ಆಂಟಿ ಹೇಳ್ತಾ ಇಲ್ಲ, ನೀನು ವಯಸ್ಸಲ್ಲಿ ಬೋ ದೊಡ್ಡನಲ್ವಾ, ನೀನ್ ಕೇಳ್ಬಿಡು, ಆಂಟಿ ಪಟ್ಟಂತ ಹೇಳ್ಬಿಡ್ತಾಳೆ.
ಏ ಶಾಂತಮ್ಮ, ಅವಾಗಿಂದ ಕೇಳ್ತಾ ಇದೀವಿ ಎಲ್ಲಾರು ಸೇರ್ಕೊಂಡು, ಹೇಳು ಏನಾಯ್ತು ಅಂತ ನಿನ್ ಕಣ್ಗೆ.
ಅದು ರಾಮಜ, ಮಾರ್ಕೆಟ್ ಅಲ್ಲಿ ಎಡು ಬಿದ್ಬಿಟ್ಟೆ, ಕಣ್ಗೊಂಚೂರು ರೇಟ್ ಆಯ್ತು ಅಷ್ಟೇ, ಇನ್ನೇನು ಆಗ್ಲಿಲ್ಲ.
ಏನೇ ಶಾಂತಮ್ಮ, ಏನ್ ಡೈಲಾಗ್ ಹೊಡಿತಾ ಇದೆಯೇ? ಎಡು ಎಲ್ಲಿ ಬಿದ್ದೆ? ನಾನೇ ಒಂದು ಕೊಟ್ಟಿದ್ಕೆ ಆಮೇಲೆ ಎಡು ಬಿದ್ದೆ ಕಣೆ ನೀನು.
ಹೌದೇನಜ್ಜಿ, ಶಾಂತಮ್ಮ ಮಾರ್ಕೆಟ್ ಅಲ್ಲಿ ಬಿದೋದ್ಲಾ?
ಯೋ ರಾಮಜ್ಜ, ಕಮಲಮ್ಮ, ಮಂಜ, ಎಲ್ಲಾರ್ಗು ಹೇಳ್ತೀನಿ ಕೇಳ್ರಿ. ನಾನು ಒಂದ್ ಕೊಟ್ಟೆ, ಆಮೇಲೆ ಬಿದ್ದೋದ್ಲು.
ಏನಾಂಟಿ, ನಾನು ನಮ್ಮಮ್ಮ ಅಪ್ಪನ್ ತವ ಒದೆ ತಿಂದಂಗೆ ನೀನ್ ತಿಂದ, ನೀನೇನಂಟಿ ತಪ್ಪು ಮಾಡ್ದೆ? ಏ ಮಂಜ, ಈ ಅಜ್ಜಿ ಜೊತೆ ಬಂದಿದ್ದೆ ಒಂದ್ ದೊಡ್ಡ ತಪ್ಪು ಕಣೋ, ಅದಕ್ಕೆ ಕೊಟ್ಟವಳೆ ನೋಡು ಗಿಫ್ಟ್. ಏ ಅದೇನು ಇಲ್ಲ ಮಂಜ, ಅಜ್ಜಿಗೆ ಬೋ ಖುಷಿಯಾಗಿ ಸುಮ್ಮನೆ ಹಿಂಗ್ ಹೊಡಿಯಕ್ ಹೋದ್ರು ಅದು ಕಣ್ಣು ಬಿದ್ಬಿಡ್ತು ಅಷ್ಟೇ, ಇನ್ನೇನು ಇಲ್ಲ. ಅಜ್ಜಿ ತುಂಬಾ ಒಳ್ಳೆಯವರು, ಹಂಗೆಲ್ಲ ಕೈಗೆತ್ತಿ ಯಾರಿಗೂ ಹೊಡಿಯಲ್ಲ.
ಲೇ ಶಾಂತಮ್ಮ, ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಸುಳ್ಳು ಹೇಳ್ತಾ ಇದ್ಯಾ? ಏನು ವರ್ಕೌಟ್ ಆಗಲ್ಲ. ಯಾವತ್ತ ಒಂದ್ ದಿವಸ ಎಲ್ಲಾರ್ಗು ಗೊತ್ತಾಗುತ್ತೆ ನಾನೇ ಕೊಟ್ಟಿದ್ದು ಪಂಚ ಅಂತ.
ಏ ಕಮಲಮ್ಮ, ರಾಮಯ್ಯ, ಇನ್ನು ಬಾಯಿ ತಕೊಂಡಿದ್ದೀರಾ, ಬಾಯಿ ಮುಚ್ಕೊಳ್ರಿ, ಅಂತದೇನು ಆಗಿಲ್ಲ. ಒಂಚೂರು ಕಣ್ಣು ಬಾಕ್ಬಿಟ್ರೆ ನಾಳೆಗೆ ಸರೋಯ್ತದ ನನ್ ಕಣ್ಣು. ವಯಸ್ಸಾದವರು ಒಂದೇಟ್ ಹೊಡೆದ್ರೆ ದೇವ್ರು ಹೊಡೆದ್ರು ಅನ್ಕೋಬೇಕು, ಬೇಜಾರ್ ಮಾಡ್ಕೋಬಾರ್ದು ಆಯ್ತಾ?
ಲೇ ಶಾಂತಮ್ಮ, ಒಂದೇ ಏಟ್ಗೆ ನಿನ್ ಬುದ್ಧಿನೇ ಉಲ್ಟಾ ಪಲ್ಟಾ ಆಗೋಗದಲ್ಲೇ. ಸೂಪರ್ ಶಾಂತಮ್ಮ, ಸೂಪರ್. ಶಾಂತಮ್ಮ, ನಂಗೆ ಬೋ ಖುಷಿ ಆಗ್ಬಿಡೈತೆ. ಇನ್ನೊಂದ್ ಕೊಳ್ಳ ಗೂಸನಾ?
ಏ ಅಜ್ಜಿ, ಎಷ್ಟು ಅಂತ ತಮಾಷೆ ಮಾಡ್ತೀಯಾ? ಮಾರ್ಕೆಟ್ ಇಂದ ಇಲ್ಲಿವರೆಗೂ ಬರೀ ತಮಾಷೆ ಮಾಡ್ಕೊಂಡೇ ಬಂದಿದ್ಯಾ, ಇನ್ಮೇಲೂ ತಮಾಷೆ ಮಾಡ್ಬೇಡ ಕಣಜ್ಜಿ.
ಓ ಅಜ್ಜಿನೂ ಶಾಂತಮ್ಮ ತಮಾಷೆ ತಮಾಷೆ ಆಟ ಆಡ್ಕತ್ತವ್ರೆ ಅಲ್ವಾ?
ಏ ಮುದ್ಕ, ತಮಾಷೆ ಅಮಾಸೆ ಎಲ್ಲ ನನ್ಗೆ ಗೊತ್ತು, ನಿನ್ಗೇನು ಗೊತ್ತಿಲ್ಲ, ಸುಮ್ಮನೆ ನಿಂತ್ಕೋ.
ಅಜ್ಜಿ, ಹಂಗೆ ತಮಾಷೆ ತಮಾಷೆ ಆಟ ಆಡ್ಕೊಂಡು ಇನ್ನೊಂದ್ ಕೊಡಜ್ಜಿ, ಹೆಂಗ್ ಕೊಡ್ತೀಯ ನೋಡ್ತೀನಿ.
ಈ ಕಮಲಮ್ಮ ನೋಡಿ ಇವಾಗ ಏನ್ ಮಾಡ್ತೀನಿ ಅಂತ ನಿನ್ಗೆ. ಅಜ್ಜಿ, ನಾನು ಕೊಟ್ಟಿದ್ದು ಸಾಕು, ಕಮಲಮ್ಮಂಗೆ ಒಂದ್ ಬೇಕೇನೋ, ಒಂದೇ ಒಂದ್ ಕೊಟ್ಬಿಡಜ್ಜಿ.
ಅಜ್ಜಿ, ನಾನು ಒಲೆ ಮೇಲೆ ಅನ್ನ ಇಕ್ಕಿದೆ, ಉಕ್ಕು ಬಂದ್ಬಿಡ್ತೇನೋ, ಹೋಗಿ ನೋಡ್ತೀನಿ ರಜ್ಜಿ.
ಏ ಕಮಲಮ್ಮ, ಉಕ್ಕು ಗಿಕ್ಕು ಬಂದಿರಲ್ಲ, ಇರೇ ಅಜ್ಜಿತ ಒಂದು ಗಿಫ್ಟ್ ಇಸ್ಕೊಂಡು ಹೋಗಿವಂತೆ.
ಶಾಂತಮ್ಮ, ನಂಗೆ ಬೇಡ ಬೇಡ, ನೀನೇ ಇಸ್ಕೋ. ಏನೇನ್ ಕೊಡ್ತಾರೋ ಎಲ್ಲ ನೀನೇ ಇಸ್ಕೊಂಬಿಡು.
ಶಾಂತಮ್ಮ, ಅಜ್ಜಿ ತಲೆ ಮೇಲಿರೋ ಬರಲ್ಲ ಇಸ್ಕೋ ಬೇಗ. ನಿಂತ್ಕೊಂಡು ಬ್ಯಾಡ್ವಾದ್ದೆಲ್ಲ ಮಾತಾಡ್ತಾ ಇದೆಯಲ್ಲ, ದೊಡ್ಡವರು ಚಿಕ್ಕವರು ಅಂದ್ರೆ ಮರ್ಯಾದಿಲ್ವಾ ನಿನ್ಗೆ? ನಾವ್ ಹೇಳೋದ್ಕಿಂತ ಮುಂಚೆ ಇಸ್ಕೋಬೇಕು ನೀನು.
ಲೇ ಮುದ್ಕ, ದೊಡ್ಡವ್ರ ಕೈಲಿ ಸಿಗಾಕಂಡೆ ಬೆಳಗಿಂದ ಸಾಯಂಕಾಲವರೆಗೂ ಒದ್ದಾಡ್ತಿದ್ದೀನಿ, ನಿನ್ಗೆ ಮ್ಯಾಟ್ರು ಗೊತ್ತಿಲ್ಲ, ಸುಮ್ಮನೆ ಇರು.
ಕೊಡಜ್ಜಿ, ಎಷ್ಟೊತ್ತು ಅಂತ ತಲೆ ಮೇಲೆ ಹೊತ್ಕೊಂಡಿರ್ತೀಯಾ? ಶಾಂತಮ್ಮಂಗ್ ಕೊಡು, ಒತ್ಕೊ ಬರ್ತಾಳೆ ಮನೆ ತಕ.
ಶಾಂತಮ್ಮ, ಒತ್ಕತೀಯಾ? ಒತ್ಕಬಲ್ಲ ನಾನೇ.
ಏ ಕಾಗೆ ಮುದ್ಕಿ, ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ನಿಂತಿದ್ರೆ ಇವರೆಲ್ಲ ಚೆನ್ನಾಗಿ ನನ್ಗೆ ಉಗ್ಯಂಗೆ ಮಾಡ್ತೀಯ ನೀನು. ಫಸ್ಟು ನಿನ್ನ ಕರ್ಕೊಂಡು ಜಾಗ ಖಾಲಿ ಮಾಡ್ಬೇಕು ನಾನು. ಬೇಡ ಕಣಜ್ಜಿ, ಕೊಡಜ್ಜಿ. ಅಯ್ಯೋ ನೀನು ವಯಸ್ಸಾದವಳು, ಎಷ್ಟೊತ್ತಂತ ಒತ್ಕೊಂಡಿರ್ತೀಯ, ಕೊಡು ಕೊಡು ಬೇಗ.
ಹಂಗ್ ಬಾ ಶಾಂತಮ್ಮ, ಈ ರಾಜಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೋಡು ಹೆಂಗೆ ನನ್ನ ಐಡಿಯಾ. ಶಾಂತಮ್ಮ, ಇವಾಗ ಯಾವ್ದಾದ್ರು ಆಡ್ ಬತ್ತಾಯ್ತಾ ನನ್ ಮೇಲೆ?
ಓ ಅಜ್ಜಿ, ಶಾಂತಮ್ಮ ಹಾಡೆಲ್ಲ ಹೇಳ್ತಾರಾ? ಹೇಳ್ಸಜ್ಜಿ, ಬೇಗ ಹೇಳ್ಸು. ಲೇ ಮಂಜ ಗುಂಜ, ಒಂದೇ ಒಂದ್ ಏಟು ಕ್ವಿಕ್ ಅನ್ಬಿಡ್ಬೇಕು, ಹೋಯ್ತದ ಇಲ್ಲಿಂದ.
ಲೇ ಮಂಜ, ಒಂದ್ ವಿಷಯ ಹೇಳ್ತೀನಿ ಕೇಳ್ಕೊಳ್ಳೋ. ಒಂದ್ ಹಾಡ್ ಹೇಳುದು, ಒಂದ್ ಪಂಚ್ ಕೊಟ್ಟೆ ನೋಡು, ಕಣ್ಣು ಹೆಂಗಾಗ್ಬಿಟ್ಟೈತೆ ಅಂತ.
ಅದೇ ಅದೇ, ಇನ್ನೊಂದ್ ಹಾಡು ಹೇಳ್ಸ್ಬಿಟ್ಟು ಇನ್ನೊಂದ್ ಪಂಚ್ ಕೊಟ್ಬಿಡಜ್ಜಿ, ನಾವೆಲ್ಲ ನೋಡ್ಕೊಂಡು ಬೋ ಖುಷಿ ಪಟ್ಕೋತೀವಿ.
ಏನಜ್ಜಿ, ಶಾಂತಮ್ಮ ಹಾಡ್ ಹೇಳಿದ್ಕೆ ನೀನು ಪಂಚ್ ಕೊಟ್ಬಿಟ್ಟ? ಹೌದು ಕಣೆ ಕಮಲಮ್ಮ, ಒಂದೇ ಹಾಡು ಒಂದೇ ಪಂಚು, ಸೂಪರ್ ಆಗಿ ಆಗ್ಬಿಟ್ಲು ಶಾಂತಮ್ಮ.
ಏ ಅಜ್ಜಿ, ಹಂಗಾದ್ರೆ ಇನ್ನೊಂದ್ ಕೊಡಜ್ಜಿ, ನಾವು ನೋಡ್ತೀವಿ.
ಶಾಂತಮ್ಮ, ಇನ್ನೊಂದು ಹಾಡು ಹೇಳಕ್ಕೆ ರೆಡಿ ಆಗಿದ್ಯಾ?
ಅವ್ನು ಯಾವನ ಮುದ್ಕ ಆಡ್ ಬರಲ್ಲ ಬರಲ್ಲ ಅಂದ್ರೆ ಹೇಳು ಹೇಳು ಅನ್ಸ್ಬಿಟ್ಟು ಹೇಳಿಸ್ಬಿಟ್ಟು ಅಜ್ಜಿ ಕೈಲಿ ಹೆಂಗ್ ಪಂಚ್ ಕೊಡ್ಸ್ತಾ ನೋಡು. ಅಜ್ಜಿ, ಶಾಂತಮ್ಮ ಆಂಟಿ ತವ ಆಡೇಲ್ಸು ಆಡೇಲ್ಸು ಬೇಗ, ಇನ್ನೊಂದ್ ಪಂಚ್ ಕೊಡಿ ಅಂತ ನಾನು ನೋಡ್ತೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಾಂತಮ್ಮ ಇನ್ನೊಂದು ಹಾಡು ಹೇಳಕ್ಕೆ ಎದುರ್ಕತ್ತಾವಳೆ. ಇವಾಗ ಬೇಡ ಹಾಡು ಹೇಳ್ಸೋದು, ಇನ್ನೊಂದ್ಸಲ ಹೇಳಿಸ್ತೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ನಿಮ್ಮ ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಬರ್ಲೇನಪ್ಪ.